Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮೂರು ದಿನದ ಬ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಹಬ್ಬದ ಕ್ಲೀನಿಂಗು ಮತ್ತು ಒಂದು ಸ್ವಲ್ಪ ಹೊರಗಡೆ ಹೋಗಿದ್ವಿ, ಹಾಗಾಗಿ ನನಗೆ ಎಡಿಟಿಂಗ್ <laughs> ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಮತ್ತು ಮಕ್ಕಳು ಮನೇಲಿರೋದ್ರಿಂದ ಮಧ್ಯಾಹ್ನ ಅಡುಗೆ ಎಲ್ಲ ಆಗಬೇಕಲ್ಲ, ಹಾಗಾಗಿ ಎಡಿಟಿಂಗ್ ವಾಯ್ಸ್ ಓವರ್ ಕೊಡೋದಕ್ಕೆ ಟೈಮ್ ಆಗ್ತಾ ಇರಲಿಲ್ಲ. ಜೊತೆಗೆ ಹಬ್ಬದ ಕ್ಲೀನಿಂಗ್ ಕೂಡ ಇರುತ್ತಲ್ವ, ಅದಕ್ಕೆ ತುಂಬ ಬ್ಯುಸಿ ಆಗಿದ್ದೆ, ಹಾಗಾಗಿ ಬ್ಲಾಗ್ ಹಾಕಿರಲಿಲ್ಲ. ಸೊ ಬನ್ನಿ ಇವಾಗ ಬ್ಲಾಗ್ನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಸಂಡೇ ನೈಟು ಡಿನ್ನರ್ಗೆ ಅಂತೇಳಿ ಚಿತ್ರಾನ್ನ ಮತ್ತು ಪನ್ನೀರ್ ಪಕೋಡ ಮಾಡ್ತಾಯಿದ್ದೀನಿ. ಇವಾಗ ಶ್ರಾವಣ ಮಾಸ ಆಗಿರೋದ್ರಿಂದ ನಾನ್ ವೆಜ್ ಒಂದು ತಿಂಗಳು ಇರಲ್ಲಲ್ವ, ಮಕ್ಕಳು ಮಿಸ್ ಮಾಡ್ಕೊಳ್ಬಾರ್ದು, ಈ ಥರ ಏನಾರು ಒಂದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಗೋಬಿ ಈ ಥರ ಪನ್ನೀರ್ ಏನೋ ಒಂದು ಮಾಡಿ ಒಂದು ತಿಂಗಳು ಮುಗಿಸ್ಬೇಕಲ್ವ, ಹಾಗಾಗಿ ನಾನು ಈ ಕಬಾಬ್ ಕಬಾಬ್ಗೆ ಏನೇನು ಹಾಕಿದ್ದೀನಿ ಅಂತಂದರೆ ಕಬಾಬ್ ಪೌಡರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಸ್ವಲ್ಪ ಏನು ಪೇಸ್ಟ್ ಕೂಡ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿ, ಒಂದು ಒಂದೆರಡು ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಪೇಸ್ಟ್ ಮಾಡಿ ಆ ಪೇಸ್ಟನ್ನು ಈ ಏನು ಕಬಾಬ್ ಮಿಕ್ಸ್ ಮಾಡ್ಕೊತೀವಲ್ಲ, ಕಬಾಬ್ ಪೌಡರು ಮತ್ತು ಈ ಪೇಸ್ಟು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿದ್ದೀನಿ. ಸೊ ನೈಟು ಲೈಟಾಗೂ ಇರುತ್ತೆ ಅಂಥೇಳಿ ಚಿತ್ರಾನ್ನ ಸ್ವಲ್ಪ ಡಿಫ್ರೆಂಟಾಗಿ ಬೆಳಗ್ಗೆ ತಿಂಡಿ ರಾತ್ರಿಗೆ ಮಾಡ್ತಾಯಿದ್ರೆ ಒಂಥರ ಟೇಸ್ಟ್ ಕೂಡ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಚಿತ್ರಾನ್ನ ಮತ್ತು ಪನ್ನೀರ್ ಕಬಾಬ್ನ ಮಾಡಿದ್ದೆ. ಇನ್ನು ನೆಕ್ಸ್ಟ್ ಡೇ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಸೋಮವಾರ ದಿನ. ಈಗಂತೂ ಹಬ್ಬ ಬ ಹಬ್ಬ ಮುಗಿಯೋವರೆಗೂ ಪ್ರತಿದಿನ ಏನು ಕೆಲಸ ಮಾಡೋದಕ್ಕೆ ಬಿಡಲ್ಲ ಮಳೆ ಅಂತೂ. ಅಂದರೆ ಏನಾರು ಹಬ್ಬದ ಕ್ಲೀನಿಂಗ್ ಬಟ್ಟೆಗಳು ವಾಶ್ ಮಾಡಿಕೊಂಡು ಒಣಗಾಕೋಣ ಅಂದ್ರೇ ಮಳೆ ಬಿಡೋದೇ ಇಲ್ಲ ಅಲ್ವಾ. ಯಾವಾಗ ನೋಡಿದ್ರು ಮಳೆ ಮೋಡ ಮುಚ್ಕೊಂಡಿರುತ್ತೆ, ಸ್ವಲ್ಪ ಬಿಸಿಲು ಬರುತ್ತೆ. ಬಿಸಿಲು ಬಂತ ಅಂತ ಹೇಳಿ ಬಟ್ಟೆ ಏನಾದ್ರು ಒಣಗಾಕ್ತು ಅಂತಂದರೆ ಸಡನ್ನಾಗಿ ಮಳೆ ಬಂದುಬಿಡುತ್ತೆ. ಸೊ ಇಲ್ಲಿ ನಾನು ಇವತ್ತು ಕರ್ಟನ್ಸ್ ಎಲ್ಲ ಈ ಟ್ರಾನ್ಸ್ಪರೆಂಟ್ ಕರ್ಟನ್ಸ್ ಎಲ್ಲ ಬಿಚ್ಚಿ ಫಸ್ಟು ನೆನೆ ಹಾಕ್ಬಿಟ್ಟೆ. ಸ್ವಲ್ಪ ಕೊಳೆ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳಿ. ಡೈರೆಕ್ಟ್ ನಾವು ವಾಷಿಂಗ್ ಮಿಷನ್ಗೆ ಹಾಕ್ಬಿಡ್ತು ಅಂತಂದರೆ ಅಷ್ಟೊಂದು ಕೊಳೆ ಹೋಗಲ್ಲ. ಹಾಗಾಗಿ ಒಂದು ಎರಡು ಮೂರು ಅವರ್ ನೆನೆ ಹಾಕ್ಬಿಟ್ಟು ಆಮೇಲೆ ವಾಷಿಂಗ್ ಮಿಷನ್ಗೆ ಹಾಕೋಣ ಅಂತೇಳಿ ಸೊ ಈ ಥರ ಮಾಡಿದ್ದೀನಿ. ಇದು ಫಸ್ಟ್ ಟೈಮು. ಯಾವಾಗಲೂ ಅಂದ್ಕೊತಾ ಇದ್ದೆ ಈ ಥರ ಮಾಡೋಣ ಅಂತ ಅಂದ್ಬಿಟ್ಟು, ಏ ಏನಿರುತ್ತೆ ಬಿಡು ಜಾಸ್ತಿ ಗಲೀಜಿರಲ್ಲ ಅಂತೇಳಿ ಹಾಕಿದ್ದೆ. ಸೊ ಹಾಕ್ತಿದ್ದೆ. ಇವಾಗ ಇಲ್ಲ, ಹಾಗೆ ನೆನೆಸಿಟ್ಟು ವಾಶ್ಗೆ ಹಾಕೋಣ ಅಂತೇಳಿ.
ನೆನೆಸಿದ್ರೆ ಎಷ್ಟು ಕೊಳೆ ಬಂತು ಅಂತಂದರೆ ಒಳ್ಳೆ ಈ ಮಸಿ ಇರುತ್ತಲ್ವ ಬಟ್ಟೆಗಳು, ಸೊ ಆ ಥರ ಬ ಗಲೀಜಿತ್ತು. ಅಂದರೆ ಸಮ್ಮರಲ್ಲಿ ವಿಂಡೋ ಓಪನ್ ಮಾಡಿರ್ತೀವಲ್ಲ, ಸಿಕ್ಕಾಪಟ್ಟೆ ಧೂಳು ಇರೋದ್ರಿಂದ ತುಂಬಾ ಗಲೀಜು ಬಂತು. ಆಮೇಲೆ ವಾಷಿಂಗ್ ಮಿಷನ್ಗೂ ಕೂಡ ವಾಶ್ಗೆ ಹಾಕೋಕ್ಕೆ ಹಾಕಿದ್ದೆ. ಸೊ ಇನ್ನೂ ವಾಶ್ಗೆ ಹಾಕಿ ನಾನು ಇಲ್ಲಿ ಕೆಳಗಡೆಯಿಂದ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ವಿಂಡೋಗಳು ಇಲ್ಲಿ ಹಾಲಲ್ಲಿ ಒಂದೆರಡು ವಿಂಡೋ ಮತ್ತು ಬೆಡ್ರೂಮಲ್ಲಿ ಒಂದು ಎರಡು ವಿಂಡೋ ಬರುತ್ತೆ, ಮಗಳ ಬೆಡ್ರೂಮಲ್ಲಿ ಎರಡು ಬರುತ್ತೆ, ಮಗಂದ್ರಲ್ಲಿ ಒಂದು ಬರುತ್ತೆ. ಸೊ ಒಂದು ನಾಲ್ಕು ವಿಂಡೋನ ಕ್ಲೀನ್ ಮಾಡ್ತಾ ಇದ್ದೀನಿ ಇವಾಗ ನಾನು. ಸೊ ಮತ್ತೆ ಅದಾದಮೇಲೆ ಫ್ಯಾನುಗಳು ಒಂದು ನಾಲ್ಕು ಫ್ಯಾನುಗಳನ್ನ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಹಾಗೇ ನಿಮ್ಮದೆಲ್ಲ ಹಬ್ಬದ ಕ್ಲೀನಿಂಗ್ ಎಲ್ಲ ಆಯ್ತೇನೋ ಅಂತ ಅಂದ್ಕೊತೀನಿ. ಕೆಲವರು ಇನ್ನು ಸೋಮವಾರದವರೆಗೂ ಇಟ್ಕೊಂಡಿರ್ತೀರ. ಅಂದರೆ ಏನು ನಾಗರ ಪಂಚಮಿ ಕೆಲವರು ಈ ಗಣೇಶ ಹಬ್ಬ ಮತ್ತು ಈ ಶ್ರಾವಣದಲ್ಲಿ ಯಾವುದಾದ್ರೂ ಒಂದು ಸೋಮವಾರ ಮಾಡ್ತಿರ್ತಾರೆ. ಸೊ ಅಂಥವ್ರು ಕೂಡ ಇರ್ತಾರೆ. ಹಾಗಾಗಿ ಸೋಮವಾರದವರೆಗೂ ಇನ್ನೂ ಟೈಮ್ ಇದೆ ವರಮಹಾಲಕ್ಷ್ಮಿ ಹಬ್ಬದ ಕ್ಲೀನಿಂಗ್ ಅಂತೇಳಿ. ಸೊ ನಂತರ ಮಾಡ್ಕೊತಾ ಇರ್ತೀರಂತ ಅಂದ್ಕೊತೀನಿ. ಈ ವೀಕೆಲ್ಲ ಬೆಳಗ್ಗೆನೇ ಎಲ್ಲ ಡೈಲಿ ರುಟೀನ್ಸ್ ಫುಲ್ ಕೆಲಸಗಳು ಮುಗಿಸ್ಬಿಟ್ಟು ಮನೆ ಕಸ ಗುಡಿಸ್ಕೊಳ್ಳೋದು, ಒರೆಸ್ಕೊಳ್ಳೋದು ಏನಾದ್ರು ಇತ್ತು ಅಂದರೆ ಎಲ್ಲ ಮುಗಿಸ್ಕೊಂಡು ಟಿಫನ್ ಮಾಡಿಟ್ಟು ಸ್ನಾನ ಮಾಡಿ ಒಂದು ಒಂಬತ್ತು ಎಂಟು ಎಂಟೂವರೆಯಿಂದ ಒಂಬತ್ತುವರೆ ಒಳಗಡೆನೆ ಪೂಜೆ ಎಲ್ಲ ಮುಗಿಸಿ ಈ ವೀಕಿಂದ ಯಜಮಾನ್ರನ್ನ ಡ್ರಾಪ್ ಮಾಡೋದು ನನ್ನ ಕೆಲಸ. ಸೊ ಇನ್ನೊಂದು ಗಾಡಿ ಇರೋದ್ರಿಂದ ಅವ್ರನ್ನ ಮೆಟ್ರೋ ಸ್ಟೇಷನ್ಗೆ ಡ್ರಾಪ್ ಕೊಟ್ಟು ಅದಾದಮೇಲೆ ವಾಪಸ್ ಆನ್ the way ದೇವಸ್ಥಾನದ ಮುಂದೆನೇ ಹೋಗ್ತೀವಿ ಮೆಟ್ರೋ ಸ್ಟೇಷನ್ಗೆ ಹೋಗ್ಬೇಕಾದಾಗ. ಸೊ ಅವ್ರನ್ನ ಬಿಟ್ಬಿಟ್ಟು ಆಮೇಲೆ ಬಂದು ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಆಮೇಲೆ ಹಂಗೆ ಒಂದು ಸ್ವಲ್ಪ ಮುಂದೆ ಬಂದರೆ ಲೆಫ್ಟ್ ಸೈಡ್ಗೆ ರಾಯರ ಮಠಕ್ಕೆ ಹೋಗುತ್ತೆ. ಸೊ ಮನೆಗೆ ಹೋಗಿ ಏನು ಮಾಡೋದು, ಬೇಜಾರಾಗುತ್ತೆ ಯಾವಾಗಲೂ ಕೆಲಸ ಕೆಲಸ ಅಂತ ಅಂದ್ಬಿಟ್ಟು ಅಂತ ಅಂದ್ಬಿಟ್ಟು ರಾಯರ ಮಠಕ್ಕೆ ಹೋದೆ. ಏನೋ ಒಂಥರ ದೇವಸ್ಥಾನದಲ್ಲಿ ಪಾಸಿಟಿವ್ ಇರುತ್ತಲ್ವ, ಹಾಗಾಗಿ ಆ ದೇವಸ್ಥಾನಕ್ಕೆ ಹೋಗಿ ಸುಮಾರು ಒಂದು ಹನ್ನೊಂದು ಗಂಟೆವರೆಗೂ ನಾನು ಅಲ್ಲೇ ಇದ್ದು ಆಮೇಲೆ ಮನೆಗೆ ಬರೋಷ್ಟೊತ್ತಿಗೆ ಹನ್ನೊಂದುವರೆ ಆಗಿತ್ತು. ಇನ್ನೂ ನಾನು ಟಿಫನ್ ಎಲ್ಲ ಏನೂ ತಿಂದಿರಲಿಲ್ಲ, ಪೂಜೆ ಎಲ್ಲ ಮುಗಿಸಿ ಅವ್ರನ್ನ ಬಿಟ್ಟು ಬಂದಿದ್ದಷ್ಟೇ. ಆಮೇಲೆ ಟಿಫನ್ ಎಲ್ಲ ತಿಂದ್ಕೊಂಡು ಹಾಗೆ ಒಂದು <laughs> ಒನ್ ಅವರ್ ಸುಮ್ಮನೆ ರೆಸ್ಟ್ ಮಾಡಿ ಅದಾದಮೇಲೆ ರೈಸು ಅದು ಮಾಡಿ ಊಟ ಎಲ್ಲ ಮಾಡಿ ಏನಾದ್ರು ಕರ್ಟನ್ಸ್ ವಾಶ್ ಮಾಡೋದಿತ್ತು ಅಂದರೆ ಒಣಗಾಕೋದಿತ್ತು ಅಂದರೆ ಅವೆಲ್ಲ ಮಾಡಿ ಅದಾದಮೇಲೆ ಮೂರು ಗಂಟೆಯಿಂದ ನಾನು ಕ್ಲೀನಿಂಗ್ ಶುರು ಮಾಡಿದೆ. ಮೂರರಿಂದ ನಾಲ್ಕು, ನಾಲ್ಕೂವರೆ, ಒಂದೂವರೆ ಗಂಟೆ ಮಗನ ಬೆಡ್ರೂಮು ಅದೆಲ್ಲ ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ಇನ್ನು ಟೀ ಟೈಮ್ ಆಯಿತು. ಟೀ ಎಲ್ಲ ಮುಗಿಸ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡಿದೆ ಇಲ್ಲಿ ಲಿವಿಂಗ್ ರೂಮಲ್ಲಿ. ಐದು ಗಂಟೆ ಏನೋ ಆಗಿತ್ತು. ಸೊ ಇವಾಗ ಕರ್ಟನ್ಸ್ ಎಲ್ಲ ಬೆಳಗ್ಗೆನೇ ವಾಶ್ಗೆ ಹಾಕಿದ್ದೆ ಬಿಚ್ಚಿ. ಸೊ ಇವಾಗ ಕರ್ಟನ್ಸ್ ರಾಡ್ಸ್ ಎಲ್ಲ ಒರೆಸ್ಕೊಂಡು ವಿಂಡೋ ಎಲ್ಲ ಒರೆಸಿ ಅದಾದಮೇಲೆ ಇವಾಗ ಟಿ ವಿ ಯೂನಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಆಗಲೇ ಲೈಟ್ ಹಾಕ್ಕೊಂಡಿರ್ಲಿಲ್ಲ ಅಲ್ವಾ ವಿಂಡೋ ಕ್ಲೀನ್ ಮಾಡುವಾಗ, ಸೊ ಕ್ಲಾರಿಟಿನೇ ಬರ್ತಾಯಿರಲಿಲ್ಲ ಬೆಳಕಿಗೆ. ಹಾಗಾಗಿ ಇಲ್ಲಿ ಮಳೆ ಮಳೆ ಕೂಡ ಬರ್ತಾಯಿತ್ತು, ಮಳೆ ಮೋಡನೂ ಇತ್ತು. ಹಾಗಾಗಿ ಇನ್ನು ಈ ಕಡೆ ಫುಲ್ ಕತ್ತಲೆ ಬರ್ತಾಯಿತ್ತು. ಅದಕ್ಕೆ ಒಂದು ಸ್ವಲ್ಪ ಸೀಲಿಂಗ್ ಲೈಟ್ಸ್ ಎಲ್ಲ ಹಾಕ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅದೇ ಬೆಳಕಿದ್ರೆ ಚೆನ್ನಾಗಿ ಕಾಣುತ್ತಲ್ವ ಡಸ್ಟು, ಹಾಗಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಕ್ಲೀನ್ ಮಾಡಬೇಕಾದಾಗ ಯಾರಾದರೂ ಅಂತೂ ಫೋನ್ ಮಾಡ್ತಾನೇ ಇರ್ತಾರೆ, ಅವ್ರ ಜೊತೆ ಮಾತಾಡಿಕೊಂಡು ಮಾಡ್ತಾಯಿರ್ತೀನಿ. ಇವತ್ತು ನಮ್ಮ ದೊಡ್ಡಪ್ಪನ ಮಗಳು ಕಾಲ್ ಮಾಡಿದ್ಲು. ಅವಳು ಟೂ ಡೇಸ್ ಒನ್ಸ್ ಕಾಲ್ ಮಾಡ್ತಾ ಇರ್ತಾಳೆ. ಯಾವಾಗ ಫೋನ್ ಮಾಡಿದ್ರು ಏನು ಮಾಡ್ತಾಯಿದ್ದೀಯಾ ಅಂತ ಅಂದರೆ, ನಾನು ಈ ಥರ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಏನೋ ಮಾಡಿ ಕೆಲಸ ಮಾಡ್ತಾಯಿದ್ದೀನಿ ಕೆಲಸ ಮಾಡ್ತಾಯಿದ್ದೀನಿ ಅಂತೇಳಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಹೇಳ್ತಾನೆ ಇರ್ತೀನಿ. ಸೊ ನೋಡು, ವರ್ಷ ಇಡೀ ಕ್ಲೀನು ಅದು ಇದು ಕೆಲಸಗಳು ಮಾಡ್ಕೊತಾನೆ ಇರ್ತೀನಿ. ಆದರೂ ಮನೇಲಿ ಎಷ್ಟೊಂದು ಧೂಳಿದೆ, ಧೂಳಿಲ್ದ ದೇಶಕ್ಕೆ ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವುದಾದ್ರೂ ದೇಶ ಇದೆಯಾ ಅಂತ ನಾನು ಕೇಳಿದೆ. ಅವಳು ಹೇಳಿದ್ಲು, ಅಮೇರಿಕ ಇದೆಯಲ್ಲ, ಅಮೇರಿಕಾಗೆ ಹೋಗ್ಬಿಡು ಅಂತೇಳಿ ಹೇಳ್ತಾಯಿದ್ಲು. ಅಮೇರಿಕಾದಲ್ಲಿ ಧೂಳಿಲ್ಲ ಅಂತ ನಿನಗೆ ಗೊತ್ತಾ, ನೀನು ತಿಳ್ಕೊಂಡಿದ್ಯೇನು ಅಂತ ಹೇಳ್ದೆ. ಹ್ಞೂ ಗೊತ್ತು ಅಂತ. ಹೆಂಗೆ ತಿಳ್ಕೊಂಡೆ ಅಂತ ಅಂತ ಕೇಳಿದೆ ನಾನು. ಆವಾಗ ಸ್ವಚ್ಛ ಭಾರತ ಇದಾದ ಇದಾದಾಗ ಆವಾಗಲೇ ತಿಳ್ಕೊಂಡಿದ್ದೆ ನಾನು ಅಂತ ಹೇಳಿ ಹೇಳ್ತಾಯಿದ್ಲು. ಊರಲ್ಲಿ ಅಂದರೆ ಹಳ್ಳಿಯಲ್ಲಿ ಇರ್ತಾರಲ್ವ, ಗೊತ್ತಾ ಗೊತ್ತಿಲ್ಲೇನೋ ಅಂತ ಅಂದ್ಕೊಂಡಿದ್ದೆ. ಇವಳು ಪ್ರತಿಯೊಂದು ತಿಳ್ಕೊಂಡಿದ್ದಾಳೆ ಇವಳು. ಸೊ ಹಂಗೆ ಹೇಳ್ತಾಯಿದ್ಲು, ಅಮೇರಿಕಾ ಅಮೇರಿಕಾದಲ್ಲಿ ಧೂಳಿಲ್ಲಮ್ಮ, ಅಮೇರಿಕಾಗೆ ಹೋಗ್ಬಿಡು ಅಂತ ಹೇಳ್ತಾಯಿದ್ಲು. ನಮ್ಮ ದೇಶದಲ್ಲಂತೂ ವಾರಕ್ಕೊಂದ್ಸಲ ಕ್ಲೀನ್ ಮಾಡಿದ್ರೂ ಧೂಳು ಬರ್ತಾ ಇರತ್ತೆ. ಅವ್ರ ದೇಶದಲ್ಲಿ ಧೂಳೇ ನೋಡಲ್ಲ, ಅವ್ರದ್ದು ತುಂಬ ಹೈಜಿನ್ನು ಅಂತೆಲ್ಲ ಸುಮಾರು ಅಮೇರಿಕದ ಬಗ್ಗೆ ಎಲ್ಲ ಮಾತಾಡ್ಕೊತಾ ಇದ್ವಿ. ಇನ್ನು ಈ ಸಂಜೆ ಹಂಗೆ ನಾನು ಈ ಬ್ಲೂ ಕರ್ಟನ್ಸ್ ಎಲ್ಲ ಈ ವಾಷಿಂಗ್ ಮಿಷನ್ಗೇನು ಹಾಕಲಿಲ್ಲ ಈ ಸಲ. ಈ ಏನೋ ಅದು ಕರ್ಟನ್ ರಾಡ್ಸ್ ರಿಂಗ್ಸ್ ಇದೆಯಲ್ಲ, ವಾಷಿಂಗ್ ಮಿಷನ್ಗೆ ಹಾಕಿದರೆ ಅದು ಸ್ಟಿಚಸ್ ಎಲ್ಲ ಈಚೆ ಬಂದುಬಿಡುತ್ತೆ, ಬಿಟ್ಬಿಡುತ್ತೆ ಆ ರಿಂಗ್ಸ್ನ. ಹಾಗಾಗಿ ನಾನು ಟಬ್ಬಲ್ಲಿ ನೆನೆ ಹಾಕಿದ್ದೆ. ಅವನ್ನೇ ನಾವು ಆ ಕರ್ಟನ್ನು ಏನು ಓಪನ್ನೇ ಮಾಡಲ್ಲ ನಾನು. ಆ ಬೆಲ್ಟ್ ಹಾಕ್ಬಿಟ್ರೆ ಮುಗ್ದೋಯ್ತು. ಹಾಗಾಗಿ ಏನು ಗಲೀಜಿರಲ್ಲ ಅಂತ ಅಂದ್ಬಿಟ್ಟು ಸೋಪ್ ಪೌಡರ್ ಹಾಕ್ಬಿಟ್ಟು ಒಂದು ಎರಡು ಮೂರು ಅವರ್ ನೆನೆ ಹಾಕಿ ಆಮೇಲೆ ಎತ್ತೆತ್ತಿ ಎರಡೆರಡು ಏಟು ಹೊಡೆದು ಅದಾದಮೇಲೆ ಒಂದು ಎರಡು ಮೂರು ಸಲ ಚೆನ್ನಾಗಿ ಜಾಲಿಸ್ಬಿಟ್ಟು ಕೈಯಲ್ಲೇ ಒಣಗಾಕ್ಬಿಟ್ಟೆ. ಇಲ್ಲೇ ನಮ್ಮ ಮನೆ ಹತ್ರನೇ ಈ ಕರ್ಟನ್ಸ್ ಎಲ್ಲ ಕ್ಲೀನಿಂಗು, ಬೆಡ್ಶೀಟು, ಕರ್ಟನ್ಸು ಎಲ್ಲ ಕ್ಲೀನಿಂಗ್ದು ಶಾಪ್ ಇದೆ. ಅದಕ್ಕೆ ಕೊಟ್ಟರೆ ಸಿಕ್ಕಾಪಟ್ಟೆ ಅಂದರೆ ಏನು ಪೇ ಮಾಡಬೇಕಾಗುತ್ತೆ. ನಮ್ಮದೇನು ಅಷ್ಟೊಂದು ಹಾರ್ಡಾಗಿ ಏನು ಗಲೀಜಾಗಿಲ್ಲ ಬಿಡು ಅಂತ ಅಂದ್ಬಿಟ್ಟು ನಾನೇ ವಾಶ್ ಮಾಡಿಕೊಂಡೆ. ಅವ್ರಿಗೇನಾದ್ರು ಕೊಟ್ಟರೆ ವಾಶ್ ಮಾಡಿ ಐರನ್ ಐರನ್ ಮಾಡಿ ಕೊಡ್ತಾರೆ. ಇಲ್ಲಿ ಐರನ್ ಶಾಪವರು ಕೂಡ ಮಾಡಿಕೊಡ್ತಾರೆ, ಬಟ್ ಸಿಕ್ಕಾಪಟ್ಟೆ ದುಡ್ಡು ತಗೊತಾರೆ. ನಮ್ಮದೆಲ್ಲ ಅಷ್ಟೊಂದು ಗಲೀಜಾಗಿರಲ್ಲ, ಸುಮ್ಮನೆ ಏನಕ್ಕೆ ಅಂತ ಅಂದ್ಬಿಟ್ಟು ನಾನು ನೆನೆ ಹಾಕ್ಬಿಟ್ಟು ನನಗೆ ನನ್ನ ನಮ್ಮನೆ ಕೆಲಸ ನಾನೇ ಮಾಡ್ಕೋಬೇಕು ಅನ್ನೋದು ಆಸೆ, ಹಾಗಾಗಿ ಈ ಥರ ಮಾಡ್ತೀನಿ. ಯಾರಿಗ ಯಾರಿಗ ಅಂದರೆ ನನಗೇನಾದ್ರು ಕೆಲಸ ಮಾಡೋದಕ್ಕೆ ಆಗಲ್ಲ ಅಂದಿದ್ದರೆ ನಾನು ಕೊಡಲೇಬೇಕಾಗಿತ್ತು, ಬಟ್ ಮಾಡ್ಕೊಳ್ಳೋಕ್ಕೆ ಆಗುತ್ತೆ. ಹಾಗಾಗಿ ನಾನು ನೆನೆ ಹಾಕ್ಬಿಟ್ಟು ಒಂದೆರಡೆರಡು ಏಟು ಹೊಡೆದ್ಬಿಟ್ಟು ಆಮೇಲೆ ಒಂದೆರಡು ಮೂರು ಸಲ ಚೆನ್ನಾಗಿ ನೀರಲ್ಲಿ ಜಾಲಿಸ್ದೆ, ನೀಟಾಯಿತು. ಸೊ ಟ್ರಾನ್ಸ್ಪರೆಂಟು ಕರ್ಟನ್ಸ್ ಅಷ್ಟೇ ನಮ್ಮನೇಲಿ ಗಲೀಜಾಗಿತ್ತು, ಹಾಗಾಗಿ ನಾನೇ ಎಲ್ಲ ಹ್ಯಾಂಡ್ ವಾಶ್ ಮಾಡಿಕೊಂಡೆ. ಯಜಮಾನ್ರು ಮಧ್ಯಾಹ್ನ ಕಾಲ್ ಮಾಡಿದ್ರು, ನಾಗರ ಪಂಚಮಿ ಹಬ್ಬ ನಾಳೆ ಮಾಡ್ತಾಯಿದೀಯಾ ಅಂತ ಅಂದ್ಬಿಟ್ಟು. ಇಲ್ಲ ಮಾಡ್ತಾಯಿಲ್ಲ, ಹೋದ ವರ್ಷ ಮಾಡಿಲ್ವಲ್ಲ, ಹಾಗಾಗಿ ಒಂದು ವರ್ಷ ಬಿಡ್ತು ಅಂತಂದರೆ ಎರಡನೇ ವರ್ಷ ಮಾಡೋಂಗಿಲ್ಲ, ಮೂರನೇ ವರ್ಷ ಮಾಡಬೇಕು ಅಂತೇಳಿ ಹೇಳಿದೆ. ಸರಿ, ಮತ್ತು ಹಾಗಾದರೆ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣವಾ ಅಂತ ಕೇಳಿದ್ರು. ನಾವು ಜುಲೈ ಫೋರ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತಲ್ವ, ಅವತ್ತೇ ಹೋಗಬೇಕಾಗಿತ್ತು. ಇವ್ರಿಗೆ ಫೀವರ್ ತುಂಬ ಸಿಕ್ಕಾಪಟ್ಟೆ ಫೀ ಫೀವರ್ ಇದ್ದಿದ್ದರಿಂದ ಕ್ಯಾನ್ಸಲ್ ಆಯಿತು. ಇಲ್ಲ ಅಂದಿದ್ದರೆ ವೆಡ್ಡಿಂಗ್ ಆ್ಯನಿವರ್ಸರಿ ದಿನವೇ ನಾವು ಇದು ನಾನು ಚಾಮುಂಡೇಶ್ವರಿ ಅಮ್ಮನಿಗೆ ಯಾವಾಗಲೂ ಹೋಗ್ತಾ ಇದ್ದಿದ್ದು. ಸೊ ಅಲ್ಲಿ ರಶ್ ಇರುತ್ತೆ, ಎರಡು ಸಾವಿರ ರೂಪಾಯಿ ಕೊಟ್ರು ಸಿಕ್ಕಾಪಟ್ಟೆ ಕ್ಯೂ ಇರುತ್ತೆ, ಹೋಗೋಕ್ಕಾಗಲ್ಲ ಅಂತೇಳಿದರು. ಇಲ್ಲಿ ಇದಕ್ಕೆ ಹೋಗಿ ಬರೋಣ, ಘಾಟಿಗೆ ಹೋಗಿ ಬರೋಣ ಅಂತೇಳಿದರು. ಇವರಿಗೆ ಫೀವರು ಮ ಏನು ಬಾಡಿ ಪೇಯ್ನ್ ಜಾಸ್ತಿ ಇದ್ದಿದ್ದರಿಂದ, ವೈರಲ್ ಫೀವರ್ ಜಾಸ್ತಿ ಇದ್ದಿದ್ದರಿಂದ ಬೇಡ ಅಂತೇಳಿ ಅವತ್ತು ಕ್ಯಾನ್ಸಲ್ ಆಯಿತು. ಸರಿ, ಇವಾಗ ನಾವು ಹಬ್ಬನೂ ಮಾಡ್ತಾಯಿಲ್ಲ ಅಲ್ವಾ, ಹಾಗಾಗಿ ದರ್ಶನನಾದರೂ ಮಾಡ್ಕೊಂಬರೋಣ ಬಿಡು ಅಂತ ಅಂದ್ಬಿಟ್ಟು ಸೊ ಇವಾಗ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಮಂಗಳವಾರ ಹೊರಟಿದ್ವಿ. ಮಂಗಳವಾರ ಬಿದ್ದಿರೋದ್ರಿಂದ ಒಳ್ಳೇದಲ್ವ, ಹಾಗಾಗಿ ಇನ್ನು ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡೆ ಮನೇಲಿ ಟಿಫನ್ ಮಾಡೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಹೊರಡು ಹೊರಡು ಹೊರಗಡೆ ತಿಂದ್ರಾಯಿತು ಅಂತ ಅಂದ್ಬಿಟ್ಟು ಹೇಳಿದ್ರು. ಹಾಗಾಗಿ ಉತ್ತರಹಳ್ಳಿಯಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ತಿಂದ್ಕೊಂಡು ಇವಾಗ ಹೋಗ್ತಾಯಿದ್ದೀವಿ. ಗಾಂಧಿ ಬಜಾರ್ ಬಿಟ್ಟು ಈಗ ಏನು ಇದು ಜೆ ಸಿ ರೋಡ್ ಕಡೆ ಹೋಗ್ತಾಯಿದ್ದೀವಿ. ಸೊ ರೋಡೆಲ್ಲ ನೋಡಿದಾಗ ಹಳೆಯ ನೆನಪಾಗುತ್ತೆ. ನನ್ನ ಮಗಳು ರಿಚ್ಮಂಡ್ ಸ್ಕೂಲಲ್ಲಿ ಓದ್ತಾ ಇದ್ದಿದ್ದಲ್ವ, ಹಾಗಾಗಿ ಈ ರೋಡಲ್ಲಿ ನಾನು ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು ಅಂತಂದರೆ ನಾನು ಒಬ್ಬಳೇ ಗಾಡಿ ತೊಗೊಂಡು ಹೋಗ್ಬಿಡ್ತಾಯಿದ್ದೆ. ಸೊ ಆಟೋದಲ್ಲೂ ಕೂಡ ಹೋಗ್ಬೋದಾ ಹೋಗ್ಬೋದು. ಕೆಲವೊಂದು ಸಲ ಆಟೋದವರು ನಾವು ಕರೆದಿದ್ದ ಕಡೆ ಬರೋದೇ ಇಲ್ಲ, ಹಾಗಾಗಿ ನಾನು ಆಟೋದಲ್ಲಿ ಜಾಸ್ತಿ ಓಡಾಡೋಕ್ಕೆ ಹೋಗಲ್ಲ, ಆದಷ್ಟು ಗಾಡಿ ತೊಗೊಂಡು ಹೋಗ್ಬಿಡ್ತೀನಿ. ನಮ್ಮನೆಗೂ ರಿಚ್ಮಂಡ್ ಸರ್ಕಲಲ್ಲಿ ಇರೋದಿದು ಬಾಲ್ಡ್ವಿನ್ ಸ್ಕೂಲು. ನಮ್ಮನೆಗೂ ಸ್ಕೂಲ್ಗೂ ದೂರ ಆಗ್ತಾಯಿತ್ತು. ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇದ್ದಾಗ ಮಕ್ಕಳದ್ದು ಏನಾದ್ರು ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು ಅಂತಂದರೆ ಸಾಕು, ನಮ್ಮ ಯಜಮಾನ್ರಿಗೆ ಬ್ಯುಸಿ ಕೆಲಸಗಳು ಬಂದಿರೋದು. ಅವ್ರು ಹುಟ್ಟಿದಾಗಿಂದನೂ ಹಾಗೇ ಹಾಸ್ಪಿಟಲ್ಗೆ ಹೋಗ್ಬೇಕಂದಾಗಲೇ ಮೀಟಿಂಗು, ಮಕ್ಕಳದ್ದು ಮೀ ಸ್ಕೂಲಲ್ಲಿ ಮೀಟಿಂಗ್ ಇದೆ ಅಂದಾಗ ಬ್ಯುಸಿ ಆಗೋಗ್ಬಿಡೋರು. ಯಾವಾಗಲೂ ಬರೀ ನಾನೇ ನೋಡ್ಕೊಬೇಕಾಗಿತ್ತು. ಹಾಗಾಗಿ ನಾನು ಆಟೋದಲ್ಲಿ ಹೋಗಬಹುದಾಗಿತ್ತು. ಆ ಆಟೋದವ್ರು ಏನು ಮಾಡ್ತಾರೆ ಅಂತಂದರೆ, ನಾವು ಕೇಳಿದ್ದ ಪ್ಲೇಸಿಗೆ ಅವ್ರು ಬರಲ್ಲ ಬರಲ್ಲ ಅಂತ ಹೋಗ್ತಿರ್ತಾರೆ. ನಾವೆಲ್ಲೂ ಹೋಗಲ್ಲ, ಸುಮ್ಮನೆ ಹಿಂಗೆ ರೋಡಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ನಮ್ಮನ್ನು ನೋಡಿ ಆಟೋಗಳು ನಿಲ್ಲಿಸ್ತಾ ಇರ್ತಾರೆ. ಬೇಕಿಲ್ಲದಾಗ ನಿಲ್ಲಿಸ್ತಾರೆ, ಬೇಕಿಲ್ಲ ಬೇಕಿದ್ದಾಗ ನಿಲ್ಲಿಸೋದೇ ಇಲ್ಲ. ಇವ್ರನ್ನ ಯಾರು ವೆಯ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ಬೆಂಗಳೂರಿನಲ್ಲಿ ಎಲ್ಲೇ ಎಷ್ಟೇ ದೂರ ಆದ್ರೂ ಮ್ಯಾಪ್ ಹಾಕ್ಕೊಂಡು ಗಾಡಿ ತೊಗೊಂಡು ಹೋಗ್ಬಿಡ್ತೀನಿ. ನನ್ನ ಮಗಂದು ಸ್ಕೂಲಲ್ಲಿ ಡ್ಯಾನ್ಸ್ ಎಲ್ಲ ನಡೀತಾ, ಕಾರ್ಮೆಲ್ ಸ್ಕೂಲವರು ನಿಮ್ಯಾನ್ಸಲ್ಲಿ ಏನು ಆ್ಯನ್ಯುವಲ್ ಡೇ ಮಾಡ್ತಾರೆ. ಆವಾಗಲೂ ಅಷ್ಟೇ ನನ್ನ ಮಗನ ಕರ್ಕೊಂಡು ಒಬ್ಬಳೇ ನಿಮ್ಯಾನ್ಸ್ಗೆಲ್ಲ ಹೋಗ್ಬಿಡ್ತಾಯಿದ್ದೆ. ಸೊ ಇನ್ನು ಇದು ನೋಡಿ, ಇದೇ ರೋಡಲ್ಲಿ ನಾವು ಮಗಳದ್ದು ಸ್ಕೂಲ್ ರಿಚ್ಮಂಡ್ ಸರ್ಕಲ್ಗೆ ಹೋಗಬೇಕು. ಸೊ ಇದುವರೆಗೂ ಜಾಸ್ತಿ ಟ್ರಾಫಿಕ್ಕು ಇರಲ್ಲ. ಇನ್ನು ಸರ್ಜನ್ ರಾವ್ ಸರ್ಕಲ್ ಏನೋ ಬಿಟ್ಟಿದ ತಕ್ಷಣ ಲೆಫ್ಟಿಗೆ ತೊಗೊಂಡ್ರೆ ಜೆ ಸಿ ರೋಡ್ಗೆ ಎಂಟ್ರಿ ಆಗ್ತೀವಿ. ಜೆ ಸಿ ರೋಡಿಂದ ಮತ್ತೆ ನಾನು ಶಾಂತಿನಗರ್ಗೆ ಹೋಗಿ, ಶಾಂತಿನಗರಿಂದ ರಿಚ್ಮಂಡ್ ರೋಡ್ಗೆ ಹೋಗ್ತಾ ಇದ್ದಿದ್ದು. ಜೆ ಸಿ ರೋಡನ್ ಜೆ ಸಿ ರೋಡಲ್ಲಂತೂ ಎಷ್ಟು ಟ್ರಾಫಿಕ್ ಅಲ್ವಾ. ಅಲ್ಲೇ ಎಲ್ಲ ಏನು ಮಾರ್ಕೆಟ್ ಅದು ಆ್ಯಕ್ಚುಲಿ ಏನು two wheeler, four wheeler, three wheeler ಎಲ್ಲರಿಗೂ ಏನು ಟೈಯರ್ ಶಾಪು. ಮತ್ತು ಇದು ನಾವು ಗ್ರಾಸ್ ಮ್ಯಾಟ್ ತೊಗೊತೀವಲ್ಲ, ಗ್ರಾಸ್ ಮ್ಯಾಟ್ ಸುಮಾರು ಈ ಜೆ ಸಿ ರೋಡಲ್ಲಿ ಸುಮಾರು ಎಷ್ಟು ಶಾಪ್ ಇದೆ ಅಂತಂದರೆ ಒಂದು ಆಲ್ಮೋಸ್ಟ್ ಹತ್ತತ್ರ ಒಂದು ಐನೂರು ಶಾಪ್ ಸಿಗುತ್ತೇನಪ್ಪ. ನೋಡ್ತಾ ಇರ್ಬೋದು ಲೆಫ್ಟ್ ಸೈಡ್ಗೆ ಗ್ರೀನ್ ಮ್ಯಾಟ್, ಗ್ರಾಸ್ ಮ್ಯಾಟು ಎಲ್ಲ ಸಿಕ್ಕಾಪಟ್ಟೆ ಶಾಪು. ಟಯರು ಮತ್ತು ಹೆಲ್ಮೆಟ್ಟು ಮತ್ತು ಹಳೆ ಗಾಡಿ ರಿಪೇರಿಗಳು ಮತ್ತು ಈ ಗ್ರಾಸು ಗ್ರೀನ್ ಮ್ಯಾಟ್ಗಳು ಸಿಕ್ಕಾಪಟ್ಟೆ ಶಾಪ್ ಇದೆ. ಸೊ ಇನ್ನು ನಾವಂತೂ ಇಲ್ಲಿ ಹಿಂಗೆ ಯಾಕೆ ಬಂದ್ರಿ ನೀವು ಅಂತೇಳಿ ಹೇಳ್ತಾ ಇದ್ದೆ. ಇನ್ನು ಇಲ್ಲಿ ಕೊಡಿಗೆಹಳ್ಳಿ ಬಂದ್ವಿ. ಏನು ಇದು I high court ಇದೆಲ್ಲ ಅದೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ಕೊಡಿಗೆಹಳ್ಳಿ ಬಂದು ಇಲ್ಲಿ ಸಿಗ್ನಲಲ್ಲಿ ನಿಲ್ಲಿಸಿದ್ರು. ಸುಮಾರು ವೀಡಿಯೋ ಮಾಡ್ಕೋಬೋದಾಯಿತು, ವೇ ಲೆಂತಿ ಆಗುತ್ತಂತ ಸುಮ್ಮನಾದ್ವಿ. ಇನ್ನು ಇಲ್ಲಿ ಕೊಡಿಗೆಹಳ್ಳಿಯಲ್ಲಿ ನಮ್ಮ ಯಜಮಾನ್ರವರು ಕ್ಲಾಸ್ಮೇಟು ಇಲ್ಲಿ ಆರ್ ಆರ್ ನಗರಕ್ಕೆ ಬರ್ತಾರೆ ಲೋಕೇಶ್ ಅಣ್ಣ ಅಂತ ಅಂದ್ಬಿಟ್ಟು. ಸೊ ಇವ್ರ ಕ್ಲಾಸ್ಮೇಟು ಅಗ್ರಿಕಲ್ಚರ್ ಓದಿರೋರು. ಸೊ ಇಲ್ಲೇ ಲೆಫ್ಟಿಗೆ ಅವ್ರ ಮನೆ ಇರೋದು ಅಂತ ಹೇಳ್ತಾಯಿದ್ರು. ಸುಮಾರು ಸಲ ಇನ್ವೈಟ್ ಮಾಡೋರು ಪಾಪ ಅಣ್ಣ, ಯಾವಾಗ ಬ ಯಾವಾಗ ಸಿಕ್ಕರೂ ಕರ್ಕೊಂಬಾರೋ ಕರ್ಕೊಂಬಾರೋ ಫ್ಯಾಮಿಲಿನ ಅಂತ ಹೇಳ್ತಾನೆ ಇರ್ತಾರೆ. ಇವರು ಕರ್ಕೊಂಡೇ ಹೋಗೋದಿಲ್ಲ. ಸೊ ಇಲ್ಲೇ ಅಂಥೇಳಿ ಸಾಕರ್ ನಗರದಲ್ಲಿ ಅವರಿರೋದು. ಸೊ ಕೊಡಿಗೆಹಳ್ಳಿ ಇಲ್ಲಿ ಸಿಗ್ನಲ್ ಬಂತಲ್ವ, ಹಾಗಾಗಿ ಹೇಳ್ತಾಯಿದ್ರು.
ಈ ರೋಡುಗಳೆಲ್ಲ ಇದು ಏರ್ಪೋರ್ಟ್ ರೋಡು, ಹಾಗಾಗಿ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಟ್ರಾಫಿಕ್ಕು ನಾನು ಜಾಸ್ತಿ ವೀಡಿಯೋ ಮಾಡಿಲ್ಲ, ಇಲ್ಲ ಅಂದಿದ್ದರೆ ನೀ ಹೆದ್ರ್ಕೊಳ್ಳೋ ಥರ ಟ್ರಾಫಿಕ್ ಇತ್ತು. ಸೊ ಇನ್ನು ಇವಾಗ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಇಲ್ಲಿ ಬಂದು ನೋಡಿದ್ರೆ ರಶ್ಶು ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಇಲ್ಲೇ ಸುಮಾರು ಒಂದು ಆರು ಲೈನ್ ಕ್ಯೂ ಇತ್ತು. ಇನ್ನು ಒಳಗಡೆ ಒಂದು ಮೂರು ನಾಲ್ಕು ಕ್ಯೂ, ಆಲ್ಮೋಸ್ಟು ಒಂದು ಒಂಬತ್ತು ಲೈನ್ ಕ್ಯೂ ಏನೋ ಇತ್ತು. ಸುಮಾರು ಹತ್ತತ್ರ ಒಂದು ಟೆನ್ ಮಿನಿಟ್ಸ್ ಕಡಿಮೆ ಎರಡು ಅವರ್ ಕ್ಯೂ ನಿಂತಿದ್ವಿ. ನಿಂತು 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 ಊಟ ಬೇರೆ ಇಲ್ಲ ಮಧ್ಯಾಹ್ನ. ನಿಂತು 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 ಸಿಕ್ಕಾಪಟ್ಟೆ ಕಾಲೆಲ್ಲ ಪೇಯ್ನ್ ಬಂದುಬಿಟ್ಟಿತ್ತು. ದರ್ಶನ ಮಾಡಿಕೊಂಡು ಅಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಪ್ರಸಾದ ಕೊಡ್ತಾಯಿದ್ರು, ಇದು ಬಿಸಿಬೇಳೆಭಾತು ಮತ್ತು ಮೊಸರನ್ನ. ಅದನ್ನ ತಿಂದ್ಕೊಂಡು ಇನ್ನು ಇವಾಗಂತೂ ಆ ರೋಡ್ಗೆ ಹೋಗಬೇಡಿ, ಮೊದಲು ಹೋಗಿದ್ವಲ್ಲ ಆ ರೋಡಿಗೆ ಬನ್ನಿ ಅಂತ ಹೇಳಿದೆ. ಅದಕ್ಕೆ ಇದು ನೆಲಮಂಗ್ಲ ಬಂದುಬಿಟ್ಟು ನೆಲಮಂಗ್ಲದಿಂದ ಇದು ನೈಸ್ ರೋಡ್ಗೆ ಬ ರೀಚ್ ಆಗಿ ಮನೆಗೆ ಬಂದ್ವಿ. ಬೇಗನೆ ಬಂದುಬಿಟ್ವಿ ಇವಾಗಂತೂ. ಆವಾಗ ಸುಮಾರು one and half hour two hour ಬರೀ ಆ ಟ್ರಾಫಿಕಲ್ಲೇ ಹೋದ್ವಿ. ಸೊ ಇವಾಗ ನೆಲಮಂಗ್ಲಕ್ಕೆ ಬಂದು ಬಂದಿದ್ದರಿಂದ ಬೇಗ ಒನ್ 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 ಅವರ್ಗೆ ನಾವು ಮನೆಗೆ ರೀಚ್ ಆಗಿಬಿಟ್ವಿ. ಬರ್ತಾ ಹಾಗೆ ಒಂದಷ್ಟು ಹಳೆ ಸ್ಟೋರಿ ಎಲ್ಲ ಮಾತಾಡ್ಕೊಂಡು ಬಂದ್ವಿ. ಅಂದರೆ ಅವಾಗ ಮಕ್ಕಳು ಚಿಕ್ಕವರಿದ್ದಾಗ ದಾವಣಗೆರೆಯಲ್ಲಿ ಇದ್ವಲ್ವ, ಆವಾಗ ಜಾಸ್ತಿ ಇವರು ಜಾಬ್ ಮೇಲೆ ಹೋಯ್ತು ಅಂತಂದರೆ ಮೂರು ದಿನ ನಾಲ್ಕು ದಿನ ಆದರೂ ಮನೆಗೆ ಬರ್ತಾ ಇರಲಿಲ್ಲ. ಹಾಗಾಗಿ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಈ ಥರ ಏನಾದ್ರು ಅಕೇಶನ್ಸ್ ಇದ್ದಾಗ ನಮ್ಮನ್ನು ಟ್ರಿಪ್ ಅಂತ ಕರ್ಕೊಂಡು ಹೋಗ್ಬಿಡೋರು. ಪುಣ್ಯಕ್ಷೇತ್ರಕ್ಕೂ ದರ್ಶನವೂ ಆಗುತ್ತೆ, ಜೊತೆಗೆ ಏನೋ ಟ್ರಿಪ್ಪು ಆಗುತ್ತೆ ಅಂತೇಳಿ ಕರ್ಕೊಂಡು ಹೋಗ್ಬಿಡೋರು. ಸೊ ಹೋಗಿದ್ವಿ ಆವಾಗ ದಾವಣಗೆರೆಯಲ್ಲಿ. ನನ್ನ ಮಗನಿಗೆ ಒಂದು ಒಂದೂವರೆ ವರ್ಷ ಆಗಿತ್ತೇನೋ, ಒಂದು ಆಕ್ಸಿಡೆಂಟ್ ಇನ್ಸಿಡೆಂಟ್ ನಡೆದಿತ್ತು. ಅದೇನಂತೇಳಿ ಮುಂದಿನ ವ್ಲಾಗಲ್ಲಿ ತಿಳಿಸ್ತೀನಿ. ಸೊ ಖಂಡಿತ ನೀವೆಲ್ಲ ಕಾಯ್ತಾ ಇರ್ತೀರ ಅಂತ ಅಂದ್ಕೊತೀನಿ. ಇನ್ನು ಮನೆಗೆ ಬಂದು ಅದಾದಮೇಲೆ ಕಾಫಿ ಎಲ್ಲ ಕುಡಿದು, ಏನು ದೇವಸ್ಥಾನಕ್ಕೆ ತಗೋ ಹೋಗಿದ್ವಲ್ಲ, ಕಾಯಿ ಎಲ್ಲ ಇಟ್ಟು ಪೂ ಇದು ಪ್ರಸಾದ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತೇಳಿ ಆಗಲೇ ಏಳು ಗಂಟೆ ಆಗಿತ್ತು ಪೂಜೆ ಮಾಡುವಾಗ. ಸೊ ಮಂಗಳವಾರ ದಿನ ಅರ್ಜೆಂಟಿಗೆ ಈ ಥರ ಪೂಜೆ ಮಾಡೋಗಿದ್ದೆ. ಇನ್ನು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಹಾಗಾಗಿ ಬಸ್ಸಾರು ಮುದ್ದೆ ಮಾಡಿದ್ದೆ. ಸೊ ಈಗ ಊಟ ಮಾಡಿಬಿಟ್ಟು ಗ್ಯಾಸೆಲ್ಲ ಒರೆಸ್ಬಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಹೋಗಿ ಮಲ್ಕೊಂಡೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ please like, share, comment and subscribe to my channel. Thank.